ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದೆ. ಅದರ ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾ ಇರ್ತೀವಿ. ಸ್ನೇಹಿತರೆ, ನಮ್ಮ ಒಂದು ಪ್ರಕೃತಿಯಲ್ಲಿ ಎಲ್ಲ ರೀತಿಯ ಗಿಡ ಮರ ಬಳ್ಳಿಗಳಿದೆ. ಅವುಗಳನ್ನು ಯಾವ ಥರ ಉಪಯೋಗಿಸ್ಕೋಬೇಕು, ಯಾವ ಥರ ನಾವು ಉಪಯೋಗಿಸ್ಕೊಂಡ್ರೆ ಯಾವ ಕೆ ಕಾಯಿಲೆಗಳು ವಾಸಿಯಾಗುತ್ತೆ ಎಂಬುದನ್ನು ತಿಳ್ಕೋಬೋದು. ಪ್ರತಿಯೊಂದು ಪ್ರತಿಯೊಂದು ಗಿಡ, ಪ್ರತಿಯೊಂದು ಹುಲ್ಲು, ಪ್ರತಿಯೊಂದು ಮರನವೇ ಒಂದೊಂದು ರಸಾಯನವನ್ನು ಅಡಕವಾಗಿರ್ತದೆ. ಅನೇಕ ರಸಾಯನ ಇರ್ತದೆ, ಆದರೆ ಒಂದೊಂದು ಪ್ರಮುಖವಾದ ರಸಾಯನ ಇರ್ತದೆ. ಅದೇನು ಮಾಡ್ತೀವಿ ನಾವು, ಅದೆಲ್ಲ ಬಿಟ್ಟು ಏನೇ ಬರಲಿ ಓಡೋಗೋದು ಆಸ್ಪತ್ರೆಗೆ, ಟೆಸ್ಟ್ ಮಾಡಿಸೋದು. ಆ ಟೆಸ್ಟ್ ಮಾಡಿಸೋದು ಅವರು they are creating, ಅಥವಾ ಇದು ನ್ಯೂನತೆ ಅನ್ಯೂನತೆ, ಅದಕ್ಕೆ ಬೇಕು ಇದು ಬೇಕು ನಿಮಗೆ ಇದು ಬೇಕು, ಆ ಶಾರ್ಟೇಜ್, ಆ ಕಾಯಿಲೆ ಈ ಕಾಯಿಲೆ ಬಂದಿದೆ, ಹ್ಞೂ ಎತ್ಕೋ ಟ್ಯಾಬ್ಲೆಟ್, ಎತ್ಕೋ ಇಂಜೆಕ್ಷನ್, ಪ್ರತಿಯೊಂದಕ್ಕೂ ಎತ್ತು, ಪ್ರತಿಯೊಂದು ಇದು ಮಾಡೋದು. ಆ ಥರ ದಿಂದ ನಮ್ಮ ದೇಹವನ್ನು ಕಟ್ಸ್ಕೊತಾ ಇದ್ದೀವಿ. ನಮ್ಮ ದೇಹ ನಾವೇ ಕಟ್ಸ್ಕೊತಾ ಇದ್ದೀವಿ. ಆದರೆ ಯಾವುದೇ ಕಾರಣಕ್ಕೆ ನಾವು ಆ ರಸಾಯನ ಮೊರೆ ಹೋಗಬಾರದು. ರಾಸಾಯನಿಕಗಳಿಂದ ನಮ್ಗೆ ಅನೇಕ ರೀತಿಯ ತೊಂದರೆಗಳಿದೆ. ಸ್ವಲ್ಪ ಜಾಗ ಇದ್ದರೆ ಸಾಕು, ಅನೇಕ ಗಿಡಗಳನ್ನು ನಾವು ಬೆಳೆಸ್ಕೋಬೋದು. ಅದು ನಮಗೆ ಬೇಕಾದ ಗಿಡಗಳನ್ನು ಬೆಳೆಸ್ಕೋಬೋದು. ಇಂತಹದರಲ್ಲಿ ಒಂದು ಫಿಲಿಯಾಂಥಸ್ ಅಂತಾರೆ, ಕಿರುನಲ್ಲಿ ಅಂತಾರೆ, ನೇಲಿನಲ್ಲಿ ಅಂತಾರೆ, ನಾನಾ ರೀತಿಯಲ್ಲಿ ನಿಮ್ಮ ನಿಮ್ಮ ಪ್ರಾಂತ್ಯಗಳಲ್ಲಿ ಏನಂತ ಕರೀತಾರೆ ಇದನ್ನು ನೋಡಿ. ಇದು ನಾನಾ ಕಾಯಿಲೆಗಳಿಗೆ ಉಪಯೋಗ. ಆದರೆ ಒಂದು ಜಾಂಡೀಸ್ ಅಂತ, ಎರಡು ಕಣ್ಣುಗೊಳ್ಳೆಯದು, ಮೂರು ಶುಗರ್ಗೊಳ್ಳೆಯದು, ನಾಲ್ಕು ಬಿ ಪಿ, ಸರ್ವ ರೋಗಕ್ಕೂ ಇದು ಉಪಯೋಗ ಆಗ್ತದೆ. ಇದು ಇದರ ಒಂದು ಐಡೆಂಟಿಫಿಕೇಷನ್ ನೋಡಿ. ಅಲ್ಲಿ ಎಲೆ ಹಿಂಭಾಗದಲ್ಲಿ ಕಾಯಿಗಳಿದೆ, ಎಲೆ ಹಿಂಭಾಗದಲ್ಲಿ ಕಾಯಿಗಳಿದೆ ನೋಡಿ, ಕಾಯಿಗಳು. ಇದು ಐಡೆಂಟಿಫಿಕೇಷನ್. ಇದರಲ್ಲಿ ಮರಗಳಿದೆ, ಅಂದರೆ ಬೇರೆ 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 ಎಲ್ಲ ಕೆಲವೊಂದು ತೋರಿಸಿದ್ದೀವಿ, ಕೆಲವೆಲ್ಲ ತೋರಿಸ್ತಾ ಇದ್ದೀವಿ. ಇದು ಎಲ್ಲ ಕಡೆ ಸಿಗ್ತದೆ. ಎಲ್ಲ ಕಡೆ ನಾವು ಒಂದು ಪಾಟಲ್ಲಿ ಹಾಕ್ಕೊಂಡ್ರೂ ಬರ್ತದೆ.
ಎನ್ ಎಲ್ಲಿ ಬೇಕಾದರೂ ಸ್ವಲ್ಪ ನೀರು ಸಾಕು, ಅದಷ್ಟಕ್ಕದೇ ಬೆಳ್ಕೊಳ್ತದೆ ಅದು. ಅಷ್ಟು ಒಂದು ಶಕ್ತಿಯುಳ್ಳ ಈ ಒಂದು ಕಿರುನಲ್ಲಿ ಅಥವಾ ನೇಲನಲ್ಲಿ ನಮಗೆ ಅನೇಕ ರೀತಿಯ ಕಾಯಿಲೆಗಳನ್ನು ವಾಸಿ ಮಾಡುವ ಶಕ್ತಿ ಇದಕ್ಕಿದೆ. ಈ ಕಾನ್ಸ್ಟಿಪೇಷನ್ ಸಹ ಹೋಗುತ್ತೆ. ಯಾಕಂದ್ರೆ ನಾವು ಆಮ್ಲ ಅಂತ ಕೊಡ್ತೀವಲ್ಲ ನಲ್ಲಿ ಬೆಟ್ಟಿನಲ್ಲಿ, ಆ ಅಂಶ ಸ್ವಲ್ಪ ಇದರಲ್ಲಿ ಇರ್ತದಲ್ಲ, ಅದರಲ್ಲಿ ಕಹಿ ಇದು ಜಾಸ್ತಿ, ಅದು ಸ್ವಲ್ಪ ಮಿಕ್ಸ್ ಇರ್ತದೆ, ಸ್ವಲ್ಪ ಖಾರ, ಸ್ವಲ್ಪ ಹುಳಿ, ಸ್ವಲ್ಪ ಜಾಸ್ತಿ ಹುಳಿ ಈ ಥರ ಇರ್ತದೆ. ಇದರಲ್ಲಿ ಹಂಗಿಲ್ಲ, ಜಾಸ್ತಿ ಕಹಿ ಇರ್ತದೆ. ಈ ಒಂದು ಗಿಡವನ್ನು ಪಾಟ್ಗಳಲ್ಲಿ ಹಾಕ್ಕೊಂಡು ನಾವು ಬೆಳೆಸ್ಕೊಂಡು ಆಗಾಗ ಸೇವನೆ ಮಾಡ್ತಾ ಬಂದರೆ ಮುಂಬರುವ ಜಾಂಡೀಸು ಬರಲ್ಲ, ಮುಂದೆ ಬರುವಂಥ ಕಿಡ್ನಿಯಲ್ಲಿ ತಕಲಲ್ಲಿ ಬರಲ್ಲ, ಮುಂಬರುವಂಥ ಶುಗರ್ ಬರಲ್ಲ, ಪ್ರತಿಯೊಂದು ಪ್ರತಿಯೊಂದು ಕಾಯಿಲೆಗಳನ್ನು ವಾಸಿ ಮಾಡೋ ಶಕ್ತಿ ಈ ಒಂದು ಗಿಡಕ್ಕಿದೆ. ಆದರೆ ನಾವು ಇದನ್ನು ಬೆಳೆಸ್ಕೋಬೇಕು. ಯಾವ ಥರ ಯಾವ ಕಾಯಿಲೆಗಂತ ಬರುವ ಎಪಿಸೋಡಲ್ಲಿ ತಿಳಿಸುತ್ತೆ. ನಮಸ್ಕಾರ. ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.